ದುರಸ್ತಿ ಆಗದೆ ಆಕಾರ ಬಂದ್ ವಿಸ್ತೀಕ ವಿಸ್ತೀಕರಣದಂತೆ ಆರ್ ಟಿ ಸಿ ವಿಸ್ತೀಕರಣ ಹೆಚ್ಚು ಬಾಕಿ ಇರೋ ಉದ್ದೇಶದಿಂದ ಸದರಿ ಗ್ರಾಮವನ್ನು ವಿಶೇಷವಾಗಿ ಪರಿಗಣಿಸಿ ಪೈಲಟ್ ಯೋಜನೆಯಡಿಯಲ್ಲಿ ಹೆಚ್ಚು ಸರ್ವೇರ್ಗಳನ್ನು ನಿಯೋಜಿಸಿ ದುರಸ್ತಿ ಕ್ರಮಗಳನ್ನು ಕೈಗೊಳ್ಳುವಂತೆ ಮಾನ್ಯ ಕಂದಾಯ ಸಚಿವರನ್ನು ಗಮನ ಸೆಳೆಯಲು ಬಯಸ್ತೀನಿ.
ಅಲ್ಲ ಅಧ್ಯಕ್ಷರೇ, ಉತ್ತರ ಕೊಟ್ಟಿದ್ದೇವೆ. ಇನ್ನೇನಾದ್ರೂ ಸ್ಪಷ್ಟೀಕರಣ ಇದ್ರೆ ನೇರವಾಗಿ ಕೇಳಿ.
ಮಾನ್ಯ ಅಧ್ಯಕ್ಷರಿಗೆ ಆಲ್ರೆಡಿ ಮಾನ್ಯ ಸಚಿವರು ಉತ್ತರವನ್ನ ಕೊಟ್ಟಿದ್ದಾರೆ. ಅವ್ರು ಕೊಟ್ಟಂತ ಉತ್ತರದಲ್ಲೇನೆ ಆಕಾರ ಬಂದಲ್ಲಿ ಮೂರ್ ಸಾವಿರದ ಆರುನೂರ ಎಂಬತ್ತಾರು ಹದಿಮೂರು ಕುಂಟೆ ವಿಸ್ತೀರ್ಣ ಇದೆ. ಆದ್ರೆ ಆರ್ ಟಿ ಸಿಲಿ ಏಳು ಸಾವಿರದ ಐನೂರ ಎಪ್ಪತ್ತೊಂದು ಎಕರೆ ಇದೆ. R T C column column three ಮತ್ತು ವಿಸ್ತೀರ್ಣದಲ್ಲಿ ಕಾಲಮ್ ಒಂಬತ್ತರಲ್ಲಿ ಆಕಾರ ಬಂದಲ್ಲಿ ವಿಸ್ತೀರ್ಣ ತಾಳೆ ಆಗ್ತಾ ಇಲ್ಲ. ಈಗ ಆಲ್ರೆಡಿ ನಮ್ಮ ತಾಲೂಕಿನಲ್ಲಿ ಹಾಲಿ ಒಂಬೈನೂರ ಇಪ್ಪತ್ತು ಜನ ಖಾತೆದಾರರಿದ್ದು ಅದರ ಇನ್ನೂರ ಐವತ್ತಕ್ಕಿಂತ ಹೆಚ್ಚಿನ ರೀತಿ ಸಾಗುವಳಿ ಮಂಜೂರಾಗಿದೆ ಸನ್ಮಾನ್ಯ ಅಧ್ಯಕ್ಷರೇ. ಈಗ ಆಲ್ರೆಡಿ ನಮ್ಮ ರೈತರು ಬಹಳಷ್ಟು ಜನ ಸರ್ವೆ ನಂಬರ್ ಐವತ್ತು, ಐವತ್ಮೂರು, ಐವತ್ತೇಳರಲ್ಲಿ ಬಹಳಷ್ಟು ಅರ್ಜಿಗಳನ್ನ ಹಾಕಿ ಕೋರ್ಟಲ್ಲೂ ಕೂಡ ಪ್ರಕರಣಗಳು ದಾಖಲಾಗಿದೆ. ಅದರಿಂದ ಮಾನ್ಯ ಸಚಿವರಿಗೆ ಈ ಸಂದರ್ಭದಲ್ಲಿ ನಾನು ಮನವಿ ಮಾಡೋದಿಷ್ಟೇನೆ, ಏನ್ ಒನ್ ಟು ಫೈವ್ ಈಗ ಆಲ್ರೆಡಿ ನಮ್ಮ ತಾಲೂಕಲ್ಲ ಆಗಿದೆ, ಸಿಕ್ಸ್ ಟು ಟೆನ್ ಆಗಕ್ಕೆ ತಾವು ಅವಕಾಶವನ್ನ ಕಲ್ಪಿಸ್ಕೊಡ್ಬೇಕು. ಮತ್ತೆ ಇದನ್ನ ಮ್ಯಾನ್ಯುವಲ್ ಸರ್ವೇಲೆ ಆಗಲ್ಲ. ತಾವು ದಯಮಾಡಿ ನಾವ್ ಏನ್ ಅತ್ಯಂತ ಹಿಂದುಳಿದ ತಾಲೂಕು ನಮ್ಮ ಹೆಗ್ಗಡದೇವನಕೋಟೆ ತಾಲೂಕು ನಂಜುಂಡಪ್ಪ ಅವ್ರ ವರದಿ ಆಧಾರದ ಮೇಲೆಗೆ ಇದನ್ನ ತಾವು ಸ್ಪೆಷಲ್ ಪೈಲಟ್ ಪ್ರಾಜೆಕ್ಟ್ ನ ತೆಗೆದುಕೊಂಡು ನಮ್ಮ ಡ್ರೋನ್ ಸರ್ವೆ ಮುಖಾಂತರ ತಾವು ಇದನ್ನ ಮಾಡಿಕೊಟ್ರೆ ನಮ್ಮ ತಾಲೂಕಿಗೆ ಹೆಚ್ಚಿನ ರೀತಿ ಅನುಕೂಲ ಆಗ್ತದೆ. ನಮ್ಮ ತಾಲೂಕು ತಮ್ಗೆ ಗೊತ್ತಿರೋ ಹಾಗೆ ಕಾಡಿನಿಂದ ಕೂಡಿರ್ತಕ್ಕಂಥದ್ದು, ಜೊತೆಗೆ ನಮ್ಗೆ ಕಬಿನಿ ನೀರಿರ್ಬೋದು, ತಾರಕ ಹಿನ್ನೆಲೆ ನೀರಿರ್ಬೋದು, ಮತ್ತೆ ನಗು ಹಿನ್ನೆಲೆ ನೀರಿರ್ಬೋದು. ನಮ್ಗೆ ರೆವಿನ್ಯೂ ಇರೋ ಜಾಗನೇ ಬಹಳ ಸ್ವಲ್ಪ ಚಿಕ್ಕದಾಗಿರೋ ಕಾರಣದಿಂದ ಈ ರೀತಿ ಅನೇಕ ಸಮಸ್ಯೆಗಳಿದೆ. ಇದೊಂದು ಸರ್ವೆ ನಂಬರು ಒಂದರಲ್ಲ, ಇದು ಮುನ್ನೂರಿಂದ ಒಂದೂವರೆ ಸಾವಿರ ಎಕರೆ ತನಕನೂ ಕೂಡ ಬರ್ತದೆ. ಇದೇ ರೀತಿ ಪ್ರಕರಣಗಳು ಬಹಳಷ್ಟಿದೆ. ಅದರಿಂದ ದಯವಿಟ್ಟು ಪೈಲಟ್ ಪ್ರಾಜೆಕ್ಟ್ನ ನಮ್ಮ ತಾಲೂಕಲ್ಲಿ ಮಾಡಿಕೊಡ್ಬೇಕು ಅಂತ ಮಾನ್ಯ ಸಚಿವರಿಗೆ ನಾನು ಕೈ ಮುಗಿದು ಮನವಿ ಮಾಡ್ತೀನಿ ಅಧ್ಯಕ್ಷರು.
ಅಧ್ಯಕ್ಷರೇ, ಮಾನ್ಯ.